Guys, welcome my YouTube channel. ಈಗ ನಾನು ಫುಲ್ ಲಾಗ್ ಮಾಡ್ತಾ ಇದ್ದೇನೆ. ಇವತ್ತು ನಾನು ಇವತ್ತು ನಾನು ಫುಲ್ ಲಾಗ್ ಯಾವ ಥರ ಮಾಡ್ತದೆ ಮಾಡ್ತೇನೆ ಅಂತ ನೀವು ನೋಡಿ. ಈಗ ಬೆಳಿಗ್ಗೆ ಮಾರ್ನಿಂಗ್ ಫಸ್ಟ್ ನಾನು ದೋಸೆ ಮಾಡ್ತಾ ಇದ್ದೇನೆ, ಅಂದರೆ ನೀರು ದೋಸೆ. ಅಪ್ರಪೋಟಿ ಗೈಸ್, ಆಮೇಲೆ ನಾನು ಇವತ್ತೆಲ್ಲ ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೇನೆ. ಇವತ್ತು ಮಾಡಿದ್ದಲ್ಲ, ನಿನ್ನೆ ರಾತ್ರಿ ಮಾಡಿದ್ದು. ಅಂದರೆ ನಾಷ್ಟಕ್ಕೆ ಇದೆ, ನಾವು ಸರಿ ಮಾಡ್ತಾ ಇದ್ದೇನೆ ಗೈಸ್. ಆಮೇಲೆ ತುಂಬ ಬಟ್ಟೆ ಗೈಸ್, ಈಗ ಬಟ್ಟೆ ಮಡಿಚಿಗೆ ಕ್ಲೀನ್ ಆಯಿತು. ಈಗ ನಾನು ಬೆಡ್ಶೀಟ್ ಬೆಡ್ ಯಾವ ಥರ ಸರಿ ಮಾಡ್ತೇನೆ ಅಂತ ನೋಡಿ ಗೈಸ್. ಈಗ ಒಂದು ರೂಮ್ ಕ್ಲೀನ್ ಆಯಿತು ನನ್ನದು. ಒಂದು ಈ ಥರ ಒಂದು ಬೆಡ್ಶೀಟು ಮತ್ತು ಬಟ್ಟೆ ಎಲ್ಲ ಮಡಚಿ ಕ್ಲೀನ್ ಆಯಿತು. ಈಗ ನಾನು ಮಕ್ಕಳಿಗೆ ತಿಂಡಿ ಕೊಡ್ತಾ ಇದ್ದೇನೆ ಗೈಸ್. ಈಗ ನಾಷ್ಟ ರೆಡಿ ಇತ್ತು. ಈಗ ನಾನು ಮಕ್ಕಳಿಗೆ ನಾಷ್ಟ ಕೊಡ್ತಾ ಇದ್ದೇನೆ, ಮಾಡ್ತಾ ಇದ್ದೇನೆ. ಮಕ್ಕಳು ಹೋಗುವಾಗ ಅರ್ಧ ಇದೆಲ್ಲ ಆದರೆ, ಬಟ್ಟೆ ವಾಶ್ ಮಿಷನ್ ಕೆಲಸ ಆದರೆ ಅರ್ಧ ಕೆಲಸ ಆದಾಗೆ. ತಿಂಡಿ ಮಾಡ್ತಾ ಇದ್ದೇನೆ, ತಿಂಡಿ ತಿಂತಾ ಇದ್ದೇನೆ. ಸಾಂಬಾರು ರೆಸಿಪಿ ತುಂಬ ಟೇಸ್ಟಾಗಿದೆ.
ಗೈಸ್, ನಾವು ಇವತ್ತು ಸ್ಕೂಲಿಗೆ ಹೋಗುದು. ಈ ಬ್ಯಾಗನ್ನು
ಹೌದು, ಚಿಕನ್ ಹಾಕಿ ಎಷ್ಟಾಯ್ತದೆ ಗೈಸ್. ಮಕ್ಕಳೀಗ ಸ್ಕೂಲ್ಗೆ ರೆಡಿ ಆಗ್ತಾ ಇದ್ದಾರೆ.
ನಾವು ಇವತ್ತು ಸ್ಕೂಲ್
ಮಿಯಾವ್.
Hi guys, welcome my YouTube channel. Back my school.
Back back to my school.
Back my to school.
Back to my school.
Back my to school.
ಹ್ಞೂ ಎಸ್.
ಬೇಡ ಬೇಡ.
ಎನಿ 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 ಬೇಗನೆ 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 ಬೇಗನೆ. ಈಗ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದರು. ಈಗ ನಾನು ಫಸ್ಟ್ ಕಿಚನ್ ಕ್ಲೀನ್ ಮಾಡ್ತೀನಿ. ಅಷ್ಟೇನಂತ
ಮಲ್ಕೋರೆ ಕನ್ನಡ ನಲ್ಲ ಬೀದಿ ಆಲೋಚನೆ ಹಾಕಿ.
ಆ ಗೈಸ್, ಡೈಲಿ ಇದೇ ಥರ ಕ್ಲೀನ್ ಮಾಡಿದರೆ ಒಳ್ಳೆ ಚಂದ ಇರ್ತದೆ ಗ್ಯಾಸ್ ಮತ್ತು ಕಿಚನ್ ಎಲ್ಲ. ಗಡಿ ಗಡಿ ಕ್ಲೀನ್ ಮಾಡಬೇಕೇನಂತಿಲ್ಲ, ಬೆಳಿಗ್ಗೆ ಒಂದು ಟ್ರಿಪ್ಪು ಇದೇ ಥರ ಕ್ಲೀನ್ ಮಾಡಬೇಕು. ಇಪ್ಪ last final work clean cleaning ಉಂಟು. ಈಗ ನಾನು ಇದನ್ನು ಕ್ಲೀನ್ ಮಾಡಿದರೆ ಮತ್ತು ಅರ್ಧ ಕೆಲಸ ಮುಗೀತು.
ಹಾಗೆ.
ಗಾಯ್ಸ್, ಈಗ ಇವತ್ತಿನ ರೂಮ್ ಕ್ಲೀನಿಂಗ್ ಆಯಿತು. ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ.